ನಾವು ನೋಡುವ ದೃಷ್ಟಿಯನ್ನು ಬದಲಾಯಿಸಿಕೊಳ್ಳೋಣ. ಸೃಜನಶೀಲ ದೃಷ್ಟಿಯಿಂದ ನೋಡಿದರೆ ಬಂಗಾರವನ್ನು ಕಾಯಿಸಿ ಹಿಡಿದು ಬಡಿದು ತಿಕ್ಕಿ ತೀಡಿ ಸೂಕ್ತ ಆಕಾರವನ್ನು ನೀಡಿದ ನಂತರ ಮೌಲ್ಯಮಾಪನ ಮಾಡುವಂತೆ ಮನುಷ್ಯನನ್ನು ಆತ ಬದುಕಿನ ಕಾವು, ಹೊಡೆತ, ಬಡಿತ, ಕಡಿತ, ಘರ್ಷಣೆಗಳನ್ನು ಹೇಗೆ ಸಹಿಸಿಕೊಳ್ಳುವನೆಂಬುದನ್ನು ನೋಡಿ ತೀರ್ಮಾನಿಸಲಾಗುತ್ತದೆ. ಅವನ ಜೀವನವು ವರ್ತನೆ ಹಾಗೂ ಗುಣಗಳಲ್ಲಿ ಹಾಗೂ ಸಂಕಷ್ಟಗಳನ್ನು ಅವಕಾಶಗಳಾಗಿ ಪರಿವರ್ತಿಸುವುದರಲ್ಲಿ ಪ್ರತಿಬಿಂಬಿತವಾಗುತ್ತದೆ. ಯುವಜನರ ಪಾಲಿಗೆ ಹೊಸ ದೃಷ್ಟಿ ಹೇಗಿರಬೇಕು? ಎಲ್ಲವನ್ನೂ ಹೊಸದಾಗಿ ನೋಡಿ, ಹಳೆಯ ವಿನ್ಯಾಸಗಳಿಂದ ನೋಡಬೇಡಿ. ಭೂತಕಾಲಕ್ಕೆ ತನ್ನದೇ ವಾಸ್ತವವಿದ್ದರೂ ಅದರಿಂದ ಬಣ್ಣಗೆಡದೆ ವರ್ತಮಾನವನ್ನು ಹೊಸ ದೃಷ್ಟಿಯಿಂದ ನೋಡಿ. ಭೂತದ ಬಗ್ಗೆ ನೀವು ಈಗಾಗಲೇ ನಿಮ್ಮ ಖಚಿತ ಅಭಿಪ್ರಾಯವನ್ನು ಹೊಂದಿದ್ದೀರಿ. ಅದರ ಬಗ್ಗೆ ಏನು ಮಾಡಬೇಕೆಂದು ನಿಮಗೆ ಗೊತ್ತಿದೆ. ಆದರೆ ನೀವು ಜಾಗೃತರಾಗಬೇಕು. ಆರಂಭದಿಂದಲೇ ಆರಂಭಿಸಬೇಕು. ಹೊಸ ವಾಸ್ತವಗಳಿಗೆ ನೀವು ಜಾಗೃತರಾಗಿರಬೇಕು. ಇದು ಸೃಜನಶೀಲತೆಯ ಕಡೆಯ ಮಹತ್ವದ ಹೆಜ್ಜೆ. ಈ ಜಾಗೃತಿ ಮತ್ತು ನಾವೀನ್ಯದಿಂದ ನೀವು ಎಲ್ಲರಿಂದಲೂ ಪಾಠಗಳನ್ನು ಕಲಿಯುವಿರಿ. ನೀವು ಸಿಂಹವನ್ನು ಕಂಡು ನಿರ್ಭಯವಾಗಿ ಎಲ್ಲವನ್ನು ನೋಡಲು ಕಲಿಯುವಿರಿ. ಕೊಕ್ಕರೆಯಿಂದ ತಾಳ್ಮೆಯನ್ನು ಕಲಿಯುವಿರಿ. ಅದು ಸಣ್ಣ ಪುಟ್ಟ ಮೀನುಗಳ ಕಡೆ ಗಮನ ಹರಿಸದೆ ದೊಡ್ಡ ಮೀನುಗಳಿಗಾಗಿ ಕಾಯುತ್ತದೆ. ಕೋಳಿಯನ್ನು ಗಮನಿಸಿದರೆ ಅದು ಬೆಳಗ್ಗೆ ಬೇಗನೆ ಎದ್ದು ಉತ್ಸಾಹಭರಿತವಾಗಿರುವುದನ್ನು ನೋಡುವಿರಿ. ನಾಯಿಯಿಂದ ನಿಷ್ಠೆ, ಕೃತಜ್ಞತೆ ಹಾಗೂ ನಿದ್ರೆಯಲ್ಲೂ ಜಾಗರೂಕವಾಗಿರುವ ಗುಣಗಳನ್ನು ಕಲಿಯಬಹುದು. ಆಘಾತಗಳನ್ನು ಹೇಗೆ ನೋಡಬೇಕು? ಆಘಾತವು ಮೇಲೇರುವುದಕ್ಕಿರುವ ಅವಕಾಶ. ಪ್ರತಿಯೊಂದು ಕಷ್ಟದಲ್ಲೂ ಒಂದು ಅವಕಾಶ ಅಡಗಿರುತ್ತದೆ. ಅದಕ್ಕಾಗಿ ತಾಳ್ಮೆ ವಹಿಸಬೇಕು. ತೆರೆದ ಮನಸ್ಸಿನಿಂದ ಗಮನಿಸಿದರೆ ಆಘಾತಕರ ಅನುಭವವು ಯಶಸ್ಸಿಗೆ ಅವಶ್ಯವಾದ ಆಹಾರವನ್ನು ನೀಡುತ್ತದೆ. ಕೋಳಿಯನ್ನು ನೋಡಿ, ಅದು ಕಸದ ರಾಶಿಯಲ್ಲಿ ಕಾಳನ್ನು ಹುಡುಕಿಕೊಳ್ಳುತ್ತದೆ. ನೀವು ನಿಮ್ಮ ಹಿಂದಿನ ಹತಾಶೆಗಳ ಹೊರೆಯನ್ನು ಮನಸ್ಸಿನಲ್ಲಿ ಹೊತ್ತಿಕೊಂಡಿರುವಿರಿ. ಅದೇ ನಿಮ್ಮನ್ನು ಕೊಲ್ಲುತ್ತಿದೆ. ನೀವು ಅದರಡಿ ಬಿದ್ದು ಸಾಯುತ್ತಿದ್ದೀರಿ. ಹಾಗಾಗಿ ನಿಮ್ಮ ಚಲನೆಯು ಭಾರವಾಗಿದೆ. ಆದ್ದರಿಂದ ಕಷ್ಟದಲ್ಲಿರುವ ಜನರು ಹಗುರವಾಗಿ ಕಾಣಿಸದೆ ಭಾರವಾಗಿ ಕಾಣಿಸುತ್ತಾರೆ. ಸಂತೋಷವಾಗಿರುವ ಜನರು ಭಾರದ ಹೊರೆ ಹೊತ್ತಿರದ ಕಾರಣ ಹಗುರವಾಗಿ ಕಾಣಿಸುತ್ತಾರೆ. ಕಷ್ಟದಲ್ಲಿರುವುದೆಂದರೆ ನೀವು ಕಲಿಯುತ್ತಿಲ್ಲ ಎಂದರ್ಥ.
ನೀವು ಕಳೆದು ಹೋಗಿರುವ ಭೂತವನ್ನು ವೈಭವೀಕರಿಸುತ್ತಿದ್ದೀರಿ. ಕಲಿಯುವುದೆಂದರೆ ಏನಾದರೂ ಹೊಸತನ ಮಾಡಲು ಯತ್ನಿಸುವುದು, ತನ್ಮೂಲಕ ಬೆಳಗುವುದರಲ್ಲಿದೆ. ಕಲಿಯುವುದೆಂದರೆ ಅನುಭವಗಳನ್ನು ಜೀರ್ಣಿಸಿಕೊಂಡು ಅದರಿಂದ ಹೊರಹೊಮ್ಮುವ ವಿವೇಕವನ್ನು ಪಡೆದುಕೊಳ್ಳುವುದರಲ್ಲಿದೆ. ಹೊಸ ದೃಷ್ಟಿಯಿಂದ ನೋಡಿದಾಗ ಮಾತ್ರ ಜೀವನ ಕಾಣಿಸುತ್ತದೆ. ಧನ್ಯವಾದಗಳು.